ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ಹಳ್ಳಿಯಲ್ಲಿ ಒಬ್ಬ ದೊಡ್ಡ ಶ್ರೀಮಂತನಿರ್ತಾನೆ. ಆತ ಮನೆ ಕಟ್ಟಿಸೋನಿರ್ತಾನೆ. ಮನೆ ಕಟ್ಟಿಸಲು ಬೇಕಾದಂತಹ ಉಸುಕನ್ನ ತಂದು ಒಂದು ಬಯಲು ಜಾಗದಲ್ಲಿ ಹಾಕಿಸ್ತಾನೆ. ಉಸುಕಿನ ದೊಡ್ಡ ರಾಶಿಯೇ ಬಿದ್ದಿರುತ್ತೆ. ಆ ಉಸುಕಿನ ರಾಶಿಯನ್ನ ನೋಡಿ ಓಣಿಯಲ್ಲಿ ಇರುವಂತಹ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಡೋಕ್ ಬರುತ್ತೆ. ಅಲ್ಲಿ ಮಕ್ಕಳು ಉಸುಕಿನಲ್ಲಿ ಹೇಗೆ ಆಡ್ತವೆ ಅನ್ನೋದು ನಿಮ್ಗೆ ಗೊತ್ತಿರಬಹುದು ಬಂಧುಗಳೇ. ಮಕ್ಕಳು ತಮಗೆ ಹಿಡಿಸುವಂತಹ ಸಂಗತಿಯನ್ನ ಉಸುಕಿನಲ್ಲಿ ನಿರ್ಮಾಣ ಮಾಡ್ತವೆ ಅಥವಾ ಕಟ್ಟುತ್ತವೆ. ಯಾರೋ ಒಬ್ರು ಮನೆ ನಿರ್ಮಾಣ ಮಾಡಿದ್ರೆ ಇನ್ನೊಬ್ರು ಹೊಲವನ್ನು ನಿರ್ಮಾಣ ಮಾಡ್ತಾರೆ. ಒಬ್ಬ ಗುಡಿ ಕಟ್ಟಿದರೆ ಇನ್ನೊಬ್ಬ ಮೂರ್ತಿ, ದೇವರ ಮೂರ್ತಿಯನ್ನ ಕಟ್ಟುತ್ತಾನೆ. ಒಬ್ಬ ದವಾಖಾನೆ ಕಟ್ಟುತ್ತಾನೆ, ಇನ್ನೊಬ್ಬ ರಸ್ತೆಗಳನ್ನ ನಿರ್ಮಾಣ ಮಾಡ್ತಾನೆ. ಈ ರೀತಿ ತಮಗೆ ಬೇಕಾದಂತಹ ಅಥವಾ ತಮಗೆ ಹಿಡಿಸುವಂತಹ ವಸ್ತುಗಳನ್ನ ಅಥವಾ ಸಂಗತಿಗಳನ್ನ ಉಸುಕಿನಲ್ಲಿ ಕಟ್ಟುತ್ತಾರೆ. ಕಟ್ಟಿ ಆಡ್ತಿರ್ಬೇಕಾದ್ರೆ ಅದು ನಂದು, ಇದು ನಿಂದು ಅಂತ ಚರ್ಚೆ ಆರಂಭ ಆಗುತ್ತೆ. ಚರ್ಚೆ ಮಾಡ್ತಾ ಮಾಡ್ತಾ ನನ್ನದಕ್ಕೆ ಯಾರು ಕೈ ಹಚ್ಚಬಾರ್ದು, ಇದು ನಂದು, ನನ್ನದನ್ನ ಯಾರು ಮುಟ್ಟಬಾರ್ದು, ಯಾರು ಇದಕ್ಕೆ ಧಕ್ಕೆ ಹಚ್ಚಬಾರ್ದು ಅಂತ ಸೌಮ್ಯವಾಗಿ ಜಗಳ ಶುರುವಾಗುತ್ತೆ. ಇವರ ಜಗಳವನ್ನ ನೋಡಿದಂತಹ ಒಬ್ಬ ಹಿರಿಯ ಅಜ್ಜ, ನೀವು ಒಂದು ಕೆಲಸ ಮಾಡಿ, ಇಲ್ಲಿ ಯಾವ್ಯಾವ ಸಂಗತಿ ನಿಮ್ಮದಿದೆಯೋ ಅದನ್ನ ನೀವು ತೆಗೆದುಕೊಂಡು ಮನೆಗೆ ಹೋಗ್ಬಿಡಿ ಅಂತ ಒಬ್ಬ ಅಜ್ಜ ಹೇಳ್ತಾನೆ. ಬಂಧುಗಳೇ, ಅದು ಹೇಗೆ ಸಾಧ್ಯ ಹೇಳಿ? ಉಸುಕಿನಲ್ಲಿ ಮಕ್ಕಳು ಕಟ್ಟಿದಂತಹ ಸಂಗತಿಯನ್ನ ತೆಗೆದುಕೊಂಡು ಜೊತೆಗೆ ಹೋಗುವುದು ಸಾಧ್ಯನಾ? ಇಲ್ಲ. ಯಾಕೆ ತೆಗೆದುಕೊಂಡು ಹೋಗ್ಬೇಕು ಅಂದ್ರೆ ಆ ಸಂಗತಿ ನಾಶ ಆಗಿ ಹೋಗುತ್ತೆ, ಕಟ್ಟಿದ್ದು ಪುನಃ ಮತ್ತೆ ಕಟ್ಟಬೇಕಾಗುತ್ತೆ. ಒಂದು ವೇಳೆ ಒಯ್ಯೋಕ್ ಸಾಧ್ಯ ಆಗಿದ್ರೂ ಕೂಡ ಆ ಉಸುಕಿನ ಮಾಲೀಕ ಏನಿದ್ನಲ್ಲ ಶ್ರೀಮಂತ, ಆತ ಒಯ್ಯೋಕ್ ಬಿಡ್ತಾನ ಹೇಳಿ? ಒಯ್ಯೋಕ್ ಬಿಡಲ್ಲ. ಒಂದು ವೇಳೆ ನಾನು ಏನು ಹೇಳಬೇಕು ಅನ್ಕೊಂಡಿದ್ದೀನಿ ಅನ್ನೋದು ನಿಮ್ಮ ಗಮನಕ್ಕೆ ಬಂತು ಅನ್ಕೊಳ್ತೀನಿ. ಪ್ರತಿಯೊಬ್ಬ ಮನುಷ್ಯ ಇಷ್ಟು ತಿಳ್ಕೊಂಡಿದ್ರೆ ಈ ಭೂಮಿಯ ಮೇಲಿನ ಅದೆಷ್ಟೋ ಸಮಸ್ಯೆಗಳು ದೂರಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಬಂಧುಗಳೇ. ಧನ್ಯವಾದಗಳು.